ಆತ್ಮೀಯ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ J B expert study world ಯೂಟ್ಯೂಬ್ಗೆ ಸ್ವಾಗತ ಸುಸ್ವಾಗತ. ಮಕ್ಕಳೇ, ನಾವು ಇವತ್ತು ವಿಶೇಷವಾಗಿ ಈಗಾಗಲೇ ನಾವು ಮೊರಾರ್ಜಿಚಾಣಕ್ಯ ಅಂತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸಂಚಿಕೆಗಳನ್ನ ತಮ್ಮ ತರ್ತಾ ಇದ್ದೀವಿ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಬಹಳ ಅಮೋಘ ಅಂತ ಹೇಳ್ಬೋದು. ಎಕ್ಸಾಮ್ ಪರ್ಪಸ್ ಆಗಿ ಬಹಳ ವಿಶೇಷವಾಗಿದೆ. ತಾವೇನಾದರೂ ಇವತ್ತೇ ನಮ್ಮ ಯೂಟ್ಯೂಬನ್ನು ವೀಕ್ಷಣೆ ಮಾಡೋರಿದ್ರೆ ದಯವಿಟ್ಟು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ ಅಂತಕ್ಕಂಥದ್ದನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹಳ ಅದ್ಭುತವಾಗಿ ಇವತ್ತು ನಾವು ಕನ್ನಡ ಗ್ರಾಮರವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಎಲ್ಲ ವಿಷಯಗಳನ್ನ ನಾವು ಡೈಲಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಈಗ ನಾಮಪದ ಅಂತ ಕರಿತೀವಿ. ನಾಮ ಅಂದ್ರೆ ಹೆಸರು, ಹೆಸರನ್ನ ಸೂಚಿಸುವುದಕ್ಕೆ ನಾವು ನಾಮಪದ ಅಂತ ಕರಿತೀವಿ. ಓಕೆ, ಹಾಗಾಗಿ ನೀವು ಇಲ್ಲಿ ಏನಪ್ಪಾ ಅಂತಂದ್ರೆ ವ್ಯಕ್ತಿ ಹೆಸರಾಗಿರ್ಬೋದು, ವಸ್ತುವಿನ ಹೆಸರಾಗಿರ್ಬೋದು, ಪ್ರಾಣಿ ಹೆಸರಾಗಿರ್ಬೋದು, ಸ್ಥಳದ ಹೆಸರಾಗಿರ್ಬೋದು. ಈ ಹೆಸರುಗಳನ್ನ ಸೂಚಿಸುವುದಕ್ಕೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ನಾಮಪದ ಅಂತ ಕರಿತೀವಿ. ದಯವಿಟ್ಟು ನೀವು ಈ ವಿಡಿಯೋವನ್ನ ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ನೋಡಿದ್ರೆ ಆರಾಮಾಗಿ ನಿಮ್ಗೆ ಇದ್ರ ಬಗ್ಗೆ ಒಂದು ಎರಡು ಮಾರ್ಕ್ಸ್ ಕಂಪಲ್ಸರಿ ನಿಮ್ಗೆ ಮೊರಾರ್ಜಿಯಲ್ಲಿ ಬಂದೇ ಬರುತ್ತೆ ಅಂತಕ್ಕಂಥ ಮಾತನ್ನ ಅಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ವ್ಯಕ್ತಿ ಹೆಸರು ಅಂತಂದ್ರೆ ನಾವೀಗ ರಮೇಶ ಅಂತ ತಗೋಬಹುದು, ಲತಾ ಅಂತ ತಗೋಬಹುದು, ರವಿ ಅಂತ ತಗೋಬಹುದು. ಓಕೆ, ವ್ಯಕ್ತಿ ಹೆಸರು, ವ್ಯಕ್ತಿ ಹೆಸರುಗಳನ್ನ ಸೂಚಿಸೋದಕ್ಕೆ ನಾವೇನು ಕರಿತೀವಪ್ಪ ಅಂತಂದ್ರೆ ಇದನ್ನ ನಾಮಪದ ಅಂತ ಕರಿತೀವಿ. ಮತ್ತು ಆಮೇಲೆ ವಸ್ತುವಿನ ಹೆಸರು ಆಗಿರ್ಬೋದು, ಪೆನ್ ಆಗಿರ್ಬೋದು, ಹೊಲ ಆಗಿರ್ಬೋದು, ಮನೆ ಆಗಿರ್ಬೋದು. ಪ್ರಾಣಿ ಹೆಸರ ಹುಲಿ, ನಾಯಿ, ಬೆಕ್ಕು. ಇನ್ನು ಸ್ಥಳಗಳ ಹೆಸರು ಕನ್ನಮಡಿ, ವಿಜಯಪುರ, ತೆಲಸಂಗ. ಹೀಗ ವ್ಯಕ್ತಿ ಹೆಸರನ್ನ, ವಸ್ತುವಿನ ಹೆಸರನ್ನ, ಪ್ರಾಣಿ ಹೆಸರನ್ನ, ಸ್ಥಳದ ಹೆಸರುಗಳನ್ನ ಸೂಚಿಸುವುದಕ್ಕೆ ನಾವು ಕರಿತೀವಿ ಅಂದ್ರೆ ನಾಮಪದ ಅಂತ ಕರಿತೀವಿ ಮಕ್ಕಳೇ. ಇದನ್ನು ನೀವು ಸರಿಯಾಗಿ ತಲೆಯಾಗಿಟ್ಕೋಬೇಕು. ನಾಮಪದ ಅನ್ನೋದ್ರ ಬಗ್ಗೆ ಫಿಕ್ಸ್ ಗ್ಯಾರಂಟಿ ಕ್ವಶನ್ ಗ್ರಾಮರ್ದಲ್ಲಿ. ಓಕೆ, ಹಾಗಾದ್ರೆ ಈ ನಾಮಪದದಲ್ಲಿ ನಾವು ಗುಣವಾಚಕ ನಾಮಪದ, ಸಂಖ್ಯಾವಾಚಕ ನಾಮಪದ, ಪರಿಮಾಣವಾಚಕ ನಾಮಪದ ಮತ್ತು ದಿಗ್ವಾಚಕ ನಾಮಪದ ಮತ್ತು ವಸ್ತುವಾಚಕ ನಾಮಪದ ಅಂತೇಳಿ ಐದು ಪ್ರಕಾರಗಳನ್ನ ಮಾಡ್ತೀವಿ ನಾವು. ಈ ಐದು ಪ್ರಕಾರಗಳಲ್ಲಿ ಒಂದನೇದ್ದು ಗುಣವಾಚಕ ನಾಮಪದ ಅಂತಂದ್ರೆ ಗುಣ ವಿಶೇಷಣವನ್ನ ತೋರಿಸ್ಬೇಕದು, ಗುಣವನ್ನ ಎತ್ತಿ ತೋರಿಸ್ಬೇಕದು. ಅರ್ಥ ಆಯ್ತಲ್ಲ? ಆ ವ್ಯಕ್ತಿಲಿರ್ತಕ್ಕಂಥ ಗುಣ ವಿಶೇಷಣವನ್ನ ಎತ್ತಿ ತೋರಿಸ್ಬೇಕು. ಯಾಕಂದ್ರೆ ಆ ಹುಡುಗಿ ಹೆಂಗದಪ್ಪ ಅಂತಂದ್ರೆ ಜಾಣ ಹುಡುಗಿ ಅದ, ಜಾಣ ಹುಡುಗಿ, ಜಾಣ ಅಂತ ಅಲ್ಲಿ ವರ್ಣನೆ ಪದವನ್ನ ಬಳಸ್ತೀವಿ ನಾವು. ಓಕೆ, ಬಿಳಿ, ಕಪ್ಪು, ನೋಡ್ರಿ, ಬಿಳಿ ಕುದುರೆ, ಕಪ್ಪು ನಾಯಿ, ಅರ್ಥ ಆಯ್ತಲ್ಲ? ಈ ರೀತಿ ನಾವೇನಪ್ಪಾ ಅಂತಂದ್ರ ಆ ನಾಮಪದವನ್ನು ಹೊಗಳೋದಕ್ಕೆ ಅದನ್ನ ಗುಣವಾಚಕ ಅಂತ ಕರಿತೀವಿ.
ನಾಮಪದ ಇಲ್ಲವೇ ಸರ್ವನಾಮ ಪದವನ್ನ ಏನು ಹೊಗಳತ್ಲ ಅದನ್ನ ನಾವು ಗುಣವಾಚಕ ಅಂತ ಕರಿತೀವಿ ಮಕ್ಕಳೇ. ಹಾಗಾದ್ರೆ ಸಂಖ್ಯಾವಾಚಕ, ಆ ಸಂಖ್ಯೆಯಲ್ಲೇ ಇದೆ, ಸಂಖ್ಯೆಯನ್ನು ಸೂಚಿಸುವ ಪದಗಳಿಗೆ ಸಂಖ್ಯಾವಾಚಕ ಅಂತ ನಾವು ಕರಿತೀವಿ. ಅದಕ್ಕೆ ಏನಪ್ಪಾ ಅಂದ್ರೆ ಇದನ್ನ ಸಂಖ್ಯೆ ಅಂತ. ಇದನ್ನ ಗುಣವನ್ನ ವಿಶೇಷಣ ಮಾಡಿದ್ರ ಇದು ಸಂಖ್ಯಾವಾಚಕ, ಸಂಖ್ಯೆಯನ್ನ ತೋರಿಸ್ಕೊಡತ್ತ. ಓಕೆ, ಹೆಂಗಂದ್ರ ನೋಡ್ರಿ, ಆದ್ರೆ ಆ ಒಂದು ವಾಕ್ಯದಲ್ಲಿ ಸಂಖ್ಯೆ ಇರಬೇಕು. ಹೆಂಗಂದ್ರ ಒಂದು ವಾರಕ್ಕೆ ಏಳು ದಿನ, ಏಳು ಅಂತಕ್ಕಂಥದ್ದನ್ನ ಅಲ್ಲಿ ಸಂಖ್ಯೆಯನ್ನ ತೋರಿಸ್ತಾ ಇದೆ ಮಕ್ಕಳೇ. ಹಾಗೆ ಪುಸ್ತಕದ ಬೆಲೆ ಇಪ್ಪತ್ತೈದು ರೂಪಾಯಿ, ಇಪ್ಪತ್ತೈದನ್ನ ನಮಗಿಲ್ಲಿ ತೋರಿಸ್ತಾ ಇದೆ ಮಕ್ಕಳೇ. ಹಾಗಾಗಿ ಏನಪ್ಪಾ ಅಂತಂದ್ರ ಸಂಖ್ಯೆಗಳನ್ನ ತೋರಿಸುವುದಕ್ಕೆ ನಾವು ಸಂಖ್ಯಾವಾಚಕ ನಾಮಪದ ಅಂತ ಕರಿತೀವಿ. ಸಂಖ್ಯೆಗಳನ್ನ ತೋರಿಸೋದಕ್ಕೆ ನಾವು ಸಂಖ್ಯಾವಾಚಕ ನಾಮಪದ ಅಂತ ಕರಿತೀವಿ. ಇನ್ನ ಪರಿಮಾಣವಾಚಕ ನಾಮಪದ ಅಂತಂದ್ರೆ ಪ್ರಮಾಣ ಇರುತ್ತೆ, ಇಷ್ಟು ಪ್ರಮಾಣ ಅಷ್ಟು ಪ್ರಮಾಣ ಅಂತಕ್ಕಂಥದ್ದು ಪ್ರಮಾಣವನ್ನ ತೋರಿಸ್ಕೊಡತ್ತ ಪ್ರಮಾಣವಾಚಕ. ಅವಳಿಗೆ ಅಹಂಕಾರ ಕಡಿಮೆ, ಎಷ್ಟು ಪ್ರಮಾಣ, ಎಷ್ಟು ಪ್ರಮಾಣ ಅಂದ್ರೆ ಸ್ವಲ್ಪ ಪ್ರಮಾಣ, ಬಹಳ ಪ್ರಮಾಣ, ಪ್ರಮಾಣವನ್ನು ತೋರಿಸ್ಕೊಡತ್ತ, ಅದಕ್ಕೆ ಇದು ಪರಿಮಾಣವಾಚಕ ನಾಮ, ಇಷ್ಟು ಪ್ರಮಾಣ ಅಂತಕ್ಕಂಥದ್ದು. ಅವನ ಪೆನ್ನಿನ ಬೆಲೆ ಬಹಳವಿದೆ, ಬಹಳ ಅಂತಕ್ಕಂಥದ್ದು ಜಾಸ್ತಿ ತೋರಿಸ್ಕೊಡತ್ತ. ಪ್ರಮಾಣವನ್ನು ಇಷ್ಟು ಪ್ರಮಾಣ ಅಷ್ಟು ಪ್ರಮಾಣ ಅಂತ ತೋರಿಸ್ಕೊಡೋದು ಪರಿಮಾಣವಾಚಕ ನಾಮಪದ ಅಂತ ನಾವು ಕರಿತೀವಿ. ಹಾಗಾದ್ರೆ ಬನ್ನಿ ಮಕ್ಕಳೇ, ದಿಗ್ವಾಚಕ, ದಿಗ್ವಾಚಕ ನಾಮಪದ ಅಂತ ಕರಿತೀವಿ. ದಿಗ್ವಾಚಕ ಅಂದ್ರೆ ದಿಕ್ಕುಗಳನ್ನ ತೋರಿಸೋದು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತಕ್ಕಂಥ ದಿಕ್ಕುಗಳನ್ನ ತೋರಿಸತಕ್ಕಂತಹ ಒಂದು ಪದಗಳಿಗೆ ನಾವು ದಿಗ್ವಾಚಕ ಪದ ಅಂತ ಕರಿತೀವಿ. ನನ್ನ ಮನೆ ಪೂರ್ವ ದಿಕ್ಕಿನಲ್ಲಿದೆ. ಯಾವ ದಿಕ್ಕಿನಲ್ಲಿದೆ? ಪೂರ್ವ ಅಂತ ಕರೀತಾರೆ. ನನ್ನ ಮನೆ ಪೂರ್ವದಲ್ಲಿ ಐತಿ, ಪೂರ್ವ ದಿಕ್ಕಿನಲ್ಲಿ ಐತಿ ಅಂತಕ್ಕಂಥದ್ದು. ಓಕೆ, ಹಾಗಾದ್ರೆ ದೇವಾಲಯ ಪಶ್ಚಿಮಕ್ಕೆ ಇದೆ. ದೇವಾಲಯ ಯಾವ ದಿಕ್ಕಿಗಿದೆ ಅಂತಂದ್ರೆ ಪಶ್ಚಿಮಕ್ಕೆ. ಅಂದ್ರೆ ದಿಕ್ಕುಗಳನ್ನ ತೋರಿಸತಕ್ಕಂತಹ ಪದಗಳಿಗೆ ನಾವು ದಿಗ್ವಾಚಕ ಅಂತ ಕರಿತೀವಿ. ದಿಕ್ಕುಗಳನ್ನ ತೋರಿಸ್ತಕ್ಕಂಥ ಪದಗಳಿಗೆ ನಾವು ದಿಗ್ವಾಚಕ ಅಂತ ಕರಿತೀವಿ. ನೋಡ್ರಿ, ಇನ್ನ ವಸ್ತುವಾಚಕ ಅಂತಕ್ಕಂಥದ್ದು, ವಸ್ತುವಿನ ಹೆಸರನ್ನು ತೋರಿಸೋದಕ್ಕೆ ನಾವು ವಸ್ತುವಾಚಕ ಅಂತ ಕರಿತೀವಿ. ನೋಡಿ ಮಕ್ಕಳೇ, ನಿಧಾನವಾಗಿ ನೋಡ್ಕೊಡ್ರಿ. ನಾಮಪದದಲ್ಲಿ ಐದು ಪ್ರಕಾರಗಳು. ಒಂದು ಗುಣವಾಚಕ ನಾಮಪದ, ಇನ್ನೊಂದು ಸಂಖ್ಯಾವಾಚಕ ನಾಮಪದ, ಮತ್ತೊಂದು ಪರಿಮಾಣವಾಚಕ ನಾಮಪದ, ಆಮೇಲೆ ದಿಗ್ವಾಚಕ ನಾಮಪದ ಮತ್ತು ವಸ್ತುವಾಚಕ ನಾಮಪದ. ಐದು ಪ್ರಕಾರಗಳನ್ನು ನಾವೇ ನಾವಿಲ್ಲಿ ಮಾಡ್ತೀವಿ. ಆದರೆ ವಸ್ತುವಾಚಕ ನಾಮಪದದಲ್ಲಿ ಮುಖ್ಯವಾಗಿ ಮೂರು ಪ್ರಕಾರಗಳನ್ನ ಮಾಡ್ತೀವಿ. ಒಂದು ರೂಢನಾಮ, ಎರಡನೇದು ಅಂಕಿತನಾಮ, ಮೂರನೇದು ಅನ್ವರ್ಥಕ ನಾಮ ಅಂತೇಳಿ. ರೂಢನಾಮ ಅಂದ್ರೆ ರೂಢಿಯಿಂದ ಬಂದಿರತಕ್ಕಂತಹ ಪದಗಳಿಗೆ ನಾವು ರೂಢನಾಮ ಅಂತ ಕರಿತೀವಿ. ರೂಢಿಯಿಂದ ಬಂದಿರತಕ್ಕಂಥ ಪದಗಳಾಗಿರ್ಬೇಕು. ಹೆಂಗಂದ್ರೆ ನೋಡ್ರಿ, ರೂಢಿಯಿಂದ ನೋಡ್ರಿ, ಎಲ್ಲರೂ ಅರಸ ಅರಸ ಕರ್ಕೊಂತ ಬಂದ್ರು, ನಾಯಿ ಅಂತ ಕರ್ಕೊಂತ ಬಂದ್ರು, ಹೆಣ್ಮಕ್ಳಿಗೆ ಹೆಂಗಸು ಅಂತ ಕರೆದ್ರು, ಹುಡುಗನಿಗೆ ಹುಡುಗ ಅಂತ ಕರೆದ್ರು, ನದಿಗೆ ನದಿ ಅಂತ ಹೆಸರಿಟ್ಟರು. ಓಕೆ, ಆಮೇಲೆ ಏನಪ್ಪಾ ಅಂತಂದ್ರೆ ಇದು ಶಾಲೆ, ಶಾಲೆಗೂ ಕೂಡ ನಾವೇನಪ್ಪಾ ಅಂದ್ರೆ ಇದಕ್ಕೂ ಕೂಡ ನಾವೇನ್ ಮಾಡಿದ್ವಿ ಅಂದ್ರೆ ರೂಢಿಯಿಂದ ಬಂದಿರತಕ್ಕಂತಹ ಪದಗಳು. ರೂಢಿಯಿಂದ ಎಲ್ಲರೂ ಹಿರಿಯರು ಕೂಡ ಅದನ್ನೇ ಕರ್ಕೋತ ಬಂದರು, ನಾವು ಕೂಡ ಅದನ್ನೇ ಕರೆಯಕತ್ತೀವಿ. ಮುಂದೂ ಕೂಡ ಜನ ಅದನ್ನ ಅದೇ ಒಂದು ಹೆಸರಿನಿಂದ ಕರೆಯೋದನ್ನು ನಾವು ರೂಢನಾಮ ಅಂತ ಕರಿತೀವಿ. ವಸ್ತುವಾಚಕ ನಾಮಪದದಲ್ಲಿ ಮೂರು ಪ್ರಕಾರಗಳು. ಒಂದು ರೂಢನಾಮ, ಎರಡನೇದು ಅಂಕಿತನಾಮ ಮತ್ತು ಅನ್ವರ್ಥಕ ನಾಮ. ಹಾಗಾದ್ರೆ ರೂಢನಾಮ ಆಯಿತು. ರೂಢಿಯಿಂದ ಬಂದಿರತಕ್ಕಂತಹ ಪದಗಳಿಗೆ ನಾವು ರೂಢನಾಮ ಅಂತ ಕರಿತೀವಿ ಅಂತ. ಓಕೆ, ಇನ್ನ ಅಂಕಿತನಾಮ. ಅಂಕಿತನಾಮ ಅಂದ್ರೆ ಗೊತ್ತಾ? ಇಟ್ಟ ಹೆಸರುಗಳು. ನಾನು ನೋಡಿ ತೋರಿಸಿದ್ದೀನಿ ಈಗಾಗಲೇ. ಇಟ್ಟ ಹೆಸರುಗಳನ್ನು ನಾವು ಅಂಕಿತನಾಮ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಈಗ ಮಂಜುನಾಥ, ನಾವು ಇಟ್ಟಿವಿ ಹೆಸರನ್ನು. ನಾವು ಅಂತಿರ್ತಾರೆ ಏನೋ ನೀವು ಗುಗ್ಗುರಿದಿಂದ ಇಟ್ಟೇನು ಹೆಸರು ಅಂತಿರ್ತಿರಲ್ಲ, ಆಗ ಅದಕ್ಕಾಗಿ ಮನೆಯೊಳಗೆ ಹಿರಿಯರ ಇಟ್ಟ ಹೆಸರನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ಅಂಕಿತನಾಮ. ಭಾರತ, ನಾವೆಲ್ಲರೂ ಕುಡ್ಕೊಂಡು ನಮ್ಮ ದೇಶಕ್ಕೆ ಭಾರತ ಅಂತ ಇಟ್ಟಿವಿ. ನಾವೆಲ್ಲರೂ ಕುಡ್ಕೊಂಡು ನಮ್ಮ ಒಂದು ನಾಡಿಗೆ ಕರುನಾಡು, ಕರ್ನಾಟಕ ಅಂತ ಇಟ್ಟಿವಿ. ಇನ್ನು ಕಾವೇರಿ ಅಂತಕ್ಕಂಥದ್ದು ನಾವು ಕೂಡ ಹೆಸರು. ಆದ್ರೆ ನದಿ ಅಂತ ಕೊಟ್ರ ಇಲ್ಲಿ ಕನ್ಫ್ಯೂಷನ್ ನೋಡ್ರಿ, ನದಿ ಅಂತ ಕೊಟ್ರ ರೂಢನಾಮ, ಹೆಸರು ಕೊಟ್ಟಾಗ ಅಂಕಿತನಾಮ. ಈಗ ನಮಗೀಗ ಕೃಷ್ಣ ಅಂತ ಕೊಡ್ತೀವಿ, ಅದು ರೂಢನಾಮ. ನದಿ ಅಂತ ಕೊಟ್ಟಾಗ ಅದು ರೂಢನಾಮ, ಆ ಹೆಸರನ್ನ ಕೊಟ್ಟಾಗ ಅದು ಅಂಕಿತನಾಮ. ಯಾವುದೇ ಕನ್ಫ್ಯೂಷನ್ ಬೇಡ. ಹೆಸರು ಹೆಸರನ್ನ ಸೂಚಿಸ್ತಂದ್ರ ಅದಕ್ಕೆ ನಾವೇನಂತೀವಪ್ಪ ಅಂತಂದ್ರ ಅಂಕಿತನಾಮ. ಇಟ್ಟ ಹೆಸರುಗಳಿಗೆ ನಾವೇನಂತೀವಿ? ಅಂಕಿತನಾಮ ಅಂತೀವಿ. ರೂಢಿಯಿಂದ ಬಂದಿರತಕ್ಕಂಥ ಪದಗಳಿಗೆ ನಾವೇನ್ ಕರಿತೀವಿ? ರೂಢನಾಮ ಅಂತ ಕರಿತೀವಿ. ಓಕೆ, ಹಾಗಾದ್ರೆ ಇನ್ನು ಲಾಸ್ಟ್ ಉಳಿದಿದ್ದು ಅನ್ವರ್ಥಕ ನಾಮ. ಅನ್ವರ್ಥಕ ನಾಮ ಅಂತಂದ್ರೆ ನೋಡ್ರಿ, ಅರ್ಥಕ್ಕನುಗುಣವಾಗಿ ಅನ್ಬೋದು ಅಥವಾ ಉದ್ಯೋಗಕ್ಕನುಗುಣವಾಗಿ ಬಂದಿರತಕ್ಕಂಥದ್ದು ಅನ್ಬೋದು. ಈಗ ಬಡಿತನ ಮಾಡೋರಿಗೆ ಬಡಿಗ ಅಂದೀವಿ, ಕಂಬಾರತನ ಮಾಡೋರಿಗೆ ಕಂಬಾರರು ಅಂದೀವಿ. ಆಮೇಲೆ ಏನಪ್ಪ ಅಂದ್ರೆ ಅಕ್ಕಸಗಲಿಗೆ ಕಂಬಾರ ಅಂದೀವಿ, ಪತ್ತಾರ ಅಂತ ಕರೆದೀವಿ. ಆಮೇಲೆ ಏನಪ್ಪ ಅಂತಂದ್ರೆ ಈ ರೀತಿ ಕೆಲಸದಿಂದ ಬಂದಿರತಕ್ಕಂಥದ್ದು. ಈಗ ಡಾಕ್ಟರ್ ಓದ್ತಿರೋ ಡಾಕ್ಟರ್ ಅಂದೀವಿ, ಪಾಠ ಮಾಡೋರಿಗೆ ಶಿಕ್ಷಕರು ಅಂದೀವಿ. ಈ ರೀತಿ ಏನಪ್ಪ ಅಂದ್ರೆ ಅರ್ಥಕ್ಕನುಗುಣವಾಗಿ ಬಂದಿರತಕ್ಕಂಥದ್ದು, ವ್ಯವಹಾರಕ್ಕಾಗಿ ಇಟ್ಟಿರ್ತಕ್ಕಂಥದ್ದು ಅಥವಾ ಆ ಒಂದು ಆ ಅರ್ಥಕ್ಕನುಗುಣವಾಗಿ ಬಂದಿರತಕ್ಕಂಥ ಪದಗಳಿಗೆ ಅನ್ವರ್ಥ ಅಂತ ಕರಿತೀವಿ. ಹೆಂಗಂದ್ರೆ ಕುಂಟ ಅಂತ ಕರಿತೀವಿ, ಕುಂಟನಿಗೆ ಕುಂಟ ಅಂತ ಕರಿತೀವಿ, ಕಿವುಡನಿಗೆ ಕಿವುಡ ಅಂತ ಕರಿತೀವಿ, ಡಾಕ್ಟ್ರಿಗೆ ವೈದ್ಯ ಅಂತ ಕರಿತೀವಿ, ರೋಗಿಗೆ ಪೇಷಂಟ್ಗೆ ರೋಗಿ ಅಂತ ಕರಿತೀವಿ. ವ್ಯಾಪಾರ ಮಾಡ್ಕೋತ ಮಾಡ್ಕೋತ ಅವಾಗ ವ್ಯಾಪಾರಿ ಅಂತ ಹೆಸರು ಬಂತು. ನಾಮಪದ ಅಂತಕ್ಕಂಥ ಟಾಪಿಕ್ಕನ್ನು ನಾವು ಒಂದ್ಸಲ ರಿವಿಷನ್ ಮಾಡಕತ್ತೀನಿ ಮಕ್ಕಳೇ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಸರಿಯಾಗಿ ನೋಡ್ಕೊಳ್ರಿ. ನಾಮಪದ ಅಂತಂದ್ರೆ ವ್ಯಕ್ತಿ, ವಸ್ತು, ಪ್ರಾಣಿ, ಸ್ಥಳ.
ಇವುಗಳ ಹೆಸರನ್ನ ಸೂಚಿಸೋದಕ್ಕೆ ನಾವು ನಾಮಪದ ಅಂತ ಕರಿತೀವಿ. ಅದರಲ್ಲಿ ಐದು ಪ್ರಕಾರಗಳನ್ನ ಮಾಡ್ತೀವಿ. ಒಂದನೇದು ಗುಣವಾಚಕ, ಎರಡನೇದು ಸಂಖ್ಯಾವಾಚಕ, ಮೂರನೇದು ಪರಿಮಾಣವಾಚಕ, ನಾಲ್ಕನೇದು ದಿಗ್ವಾಚಕ, ಐದನೇದು ವಸ್ತುವಾಚಕ ಅಂತಕ್ಕಂಥದ್ದು. ಇನ್ನ ಗುಣವಾಚಕ ಅಂತಂದ್ರೆ ಗುಣವನ್ನ ತೋರಿಸುದು. ಜಾಣ ಹುಡುಗಿ, ದಡ್ಡ ಹುಡುಗ ಅಂತಕ್ಕಂಥದ್ದು, ಅರ್ಥ ಆಯ್ತಲ್ಲ? ಬಿಳಿ ಕುದುರೆ, ಕಪ್ಪು ಹಲಗೆ ಅಂತಕ್ಕಂಥದ್ದು. ಓಕೆ, ಸಂಖ್ಯೆಯನ್ನ ತೋರಿಸುವ ಪದಗಳಿಗೆ ಸಂಖ್ಯಾವಾಚಕ. ಸಂಖ್ಯೆ ತೋರಿಸುತ್ತೆ ಅಂತ ಒಂದು ಎರಡು ಮೂರು ನಾಲ್ಕು ಅಂತ. ಒಂದು ವಾರಕ್ಕೆ ಏಳು ದಿನ, ಪುಸ್ತಕದ ಬೆಲೆ ಇಪ್ಪತ್ತೈದು. ಪರಿಮಾಣವಾಚಕ ಅಂದ್ರೆ ಪ್ರಮಾಣವನ್ನ ಸೂಚಿಸುವುದು. ಹೆಂಗಂತಂದ್ರೆ ಅವಳಿಗೆ ಅಹಂಕಾರ ಕಡಿಮೆ, ಅವನ ಪೆನ್ನಿನ ಬೆಲೆ ಬಹಳ, ಅವ ಬಹಳ ದಪ್ಪ ಅದಾನ, ಅವ ಬಹಳ ತೆಳ್ಳಗದಾನ, ಪ್ರಮಾಣವನ್ನು ತೋರಿಸೋದು. ಅರ್ಥ ಆಗುತ್ತಲ್ಲ? ಅದರ ಪ್ರಮಾಣವನ್ನು ತೋರಿಸೋದಕ್ಕೆ ನಾವು ಪ್ರಮಾಣವಾಚಕ, ಪರಿಮಾಣವಾಚಕ ಅಂತ ಕರಿತೀವಿ. ಇನ್ನು ದಿಗ್ವಾಚಕ, ದಿಕ್ಕುಗಳನ್ನು ತೋರಿಸೋದು. ಅರ್ಥ ಆಗುತ್ತಲ್ಲ? ನನ್ನ ಗೆಳೆಯನು ಪೂರ್ವ ದಿಕ್ಕಿನಲ್ಲಿ ಇದ್ದಾನೆ, ನನ್ನ ಸ್ನೇಹಿತನು ಪಶ್ಚಿಮ ದಿಕ್ಕಿನಲ್ಲಿ ಮುಖ ಮಾಡಿ ನಿಂತಿದ್ದಾನೆ. ದಿಕ್ಕುಗಳ ಹೆಸರನ್ನ ತೋರಿಸೋದಕ್ಕೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ದಿಗ್ವಾಚಕ ಅಂತ ಕರಿತೀವಿ. ಓಕೆ, ವಸ್ತುವಾಚಕ, ವಸ್ತುವಿನ ಹೆಸರನ್ನು ತೋರಿಸೋದಕ್ಕೆ ನಾವು ವಸ್ತುವಾಚಕ ಅಂತ ಕರಿತೀವಿ. ವಸ್ತುವಿನ ಹೆಸರನ್ನು ತೋರಿಸೋದಕ್ಕೆ ವಸ್ತುವಾಚಕ. ಅದರಲ್ಲಿ ಪ್ರ ಮುಖ್ಯವಾಗಿ ಮೂರು ಪ್ರಕಾರ ಮಾಡಿದೀವಿ. ಒಂದು ರೂಢನಾಮ, ಇನ್ನೊಂದು ಅಂಕಿತನಾಮ, ಅನ್ವರ್ತಕ ನಾಮ. ಅಂದ್ರೆ ರೂಢನಾಮ ಅಂದ್ರೆ ರೂಢಿಯಿಂದ ಬಂದಿರತಕ್ಕಂಥ ಪದಗಳಿಗೆ ರೂಢನಾಮ ಅಂದೀವಿ. ಅದಕ್ಕೇನಪ್ಪಾ ಅಂದ್ರೆ ಹೆಸರುಗಳನ್ನ ತೋರ್ಸಾಕ್ತೀನಿ ನಾನು. ಅರಸ, ನಾಯಿ, ಹೆಂಗಸು, ಹುಡುಗ, ನದಿ, ಶಾಲೆ, ಇವು ರೂಢಿಯಿಂದ ಬಂದಿರತಕ್ಕಂಥವು. ರೂಢ ರೂಢ ಅಂದ್ರೆ ರೂಢಿಯಿಂದ ಕರ್ಕೊಂಡು ಕರ್ಕೊಂಡು ಮೇಲಿಂದ ಮೇಲೆ ಆ ಪದವನ್ನು ಅಂದು ಅಂದು ರೂಢಿಯಿಂದ ಬಂದಿರತಕ್ಕಂಥ ಪದಗಳು. ನಾವೆಲ್ಲರೂ ಕುಡ್ಕೊಂಡು ಹಿರಿಯರು ಅದನ್ನೇ ಕರ್ಕೊಂಡು ಬಂದೀವಿ, ನಾವು ಅದನ್ನೇ ಕರ್ದೀವಿ, ನಮ್ಮ ಮಕ್ಕಳು ಕೂಡ ಅದನ್ನೇ ಕರೀತಾರಲ್ಲ, ಇದನ್ನು ರೂಢನಾಮ ಅಂತ ಕರಿತೀವಿ. ಏನು ಅಂಕಿತನಾಮ ಅಂದ್ರೆ ಹೇಳ್ತಿರ್ತಾರಲ್ಲ, ಯಾರೋ ಒಬ್ರು ಜೋಕಾಗಿ ಹೇಳ್ತಾರೆ ಹಿರಿಯರು, ಏನು ನಿನಗೆ ಉಗುರಿ ತಿಂದ ಹೆಸರಿಟ್ಟಾರ ಅಂತ ಹೇಳ್ತಾರೆ. ಇಟ್ಟ ಹೆಸರುಗಳಿಗೆ ಅಂಕಿತನಾಮ ಅಂತ. ಹೆಂಗಂತಂದ್ರೆ ಅಂಕಿತನಾಮ ಇಟ್ಟ ಹೆಸರುಗಳಂದ್ರೆ ಮಂಜುನಾಥ, ಭಾರತ, ಕರ್ನಾಟಕ, ಕಾವೇರಿ, ಇಟ್ಟ ಹೆಸರುಗಳಿಗೆ ನಾವು ಏನು ಕರಿತೀವಪ್ಪ ಅಂತಂದ್ರೆ ಅಂಕಿತನಾಮ ಅಂತ ಕರಿತೀವಿ. ಅನ್ವರ್ತಕ ನಾಮ ಅಂದ್ರೆ ಉದ್ಯೋಗವನ್ನು ಮಾಡ್ತಾ ಬಂದಿರತಕ್ಕಂಥ ಹೆಸರುಗಳು ಅಥವಾ ಅರ್ಥಕ್ಕನುಗುಣವಾಗಿ ಬಂದಿರತಕ್ಕಂಥ ಹೆಸರುಗಳು. ಆಮೇಲೆ ಏನಪ್ಪಾ ಅಂತಂದ್ರೆ ಅವ್ರು ಇರ್ತಕ್ಕಂತಹ ಒಂದು ರೂಪವನ್ನು ನೋಡಿ ಇಟ್ಟಿರ್ತಕ್ಕಂಥ ಹೆಸರುಗಳಿಗೆ ನಾವು ಏನು ಕರಿತೀವಿ ಅಂದ್ರೆ ಅನ್ವರ್ತಕ ನಾಮ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಕುಂಟ, ಕಿವುಡ, ವೈದ್ಯ, ರೋಗಿ, ವ್ಯಾಪಾರಿ ಅಂತಕ್ಕಂಥದ್ದು. ಇವುಗಳನ್ನು ನೀವು ಸರಿಯಾಗಿ ಮನನ ಮಾಡಿಕೊಡ್ರಿ. ಮೇಲಿಂದ ಮೇಲೆ ಸ್ಕಿಪ್ ನೋ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ದೇ ಆಗಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಲಾಭ ಬರುತ್ತೆ. ನೀವು ಯಾವುದೇ ರೀತಿಯಿಂದ ಎಕ್ಸಾಮ್ ಅಂಜೋ ಅವಶ್ಯಕತೆ ಇಲ್ಲ. ಹಾಗಾಗಿ ಮೇಲಿಂದ ಮೇಲೆ ವಿಡಿಯೋವನ್ನು ನೋಡ್ಕೊಳ್ರಿ, ಮನನ ಮಾಡ್ಕೊಳ್ರಿ. ನೋಡ್ರಿ, ನೀವೇನಾದರೂ ಹೊಸಬರಾಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ. ಇನ್ನಷ್ಟು ನೀವೇನಪ್ಪ ಅಂತಂದರೆ ಇದನ್ನು ಮೇಲಿಂದ ಮೇಲೆ ನೋಡಿದ್ದೇ ಆಗಿದ್ರೆ ನಿಮಗೆ ಮೊರಾರ್ಜಿಯಲ್ಲಿ ಅತಿ ಹೆಚ್ಚು ಅಂಕಗಳು ಬರಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಇಟ್ಕೊಂಡು ನಾವು ಮೊರಾರ್ಜಿಚಾಣಕ್ಯ ಯಾಕೆ ಮಾಡಿವಿ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂತಹ ಬಡ ವಿದ್ಯಾರ್ಥಿಗಳಿಗೆ ಮನೆಯ ಬಾಗಿಲಿಗೆ ತಲುಪಿಸುವ ಕೆಲಸವನ್ನು ನಮ್ಮ J B expert YouTube channel ಮಾಡ್ತಾ ಇದೆ. ಓಕೆ, ಪುಕ್ಕಟ್ಟೆಯಾಗಿ ಒಂದು ರೂಪಾಯಿ ಇಲ್ಲಾರ್ದೇನೆ, ಒಂದು ನಯಾ ಪೈಸೆ ಖರ್ಚಿಲ್ಲಾರ್ದೇ ಆ ಮಗುವಿನ ಪ್ರತಿಭೆಯನ್ನು ನಾವು ಹೊರಗೆ ಹಾಕೋದಕ್ಕೆ ಅವ್ರಿಗೆ ನಾಲೆಜ್ ಕೊಟ್ಟು ಸೆಲೆಕ್ಷನ್ ಮಾಡುವ ಉದ್ದೇಶ ಇಟ್ಕೊಂಡು ಮಾಡೋಕ್ಕೆ ಒಂದು ಒಂದು ವೇಳೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಮೊರಾರ್ಜಿ ಸೆಲೆಕ್ಷನ್ ಆದರೆ ನಾವು ಕೊಟ್ಟಿರ್ತಕ್ಕಂಥ ಶ್ರಮ ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದನ್ನು ವಿಡಿಯೋ ನೋಡ್ಕೊಳ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ಮೇಲಿಂದ ಮೇಲೆ ಪುನಃ ಪುನಃ ಮನನ ಮಾಡ್ಕೊಳ್ರಿ. ಏನಾದರೂ ಬರಲಿಲ್ಲ ಅಂದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿರಿ, ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಆ ದೇವರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.